ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟವನು ತಾಯಿನ ಹಾಕಿ ನೋಡು, ನೀರ್ ಹಾಕೊಂಡಂಗ್ ಕುಡಿದ್ಬಿಟ್ಟವನೆ.
ರಾಹುಲ ಏನ್ ಹಿಂಗಂತವ್ನೆ, ಹಿಂಗಿಂಗನಲೇ.
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ತಾಯಿನ ಹಾಕಿ ಯಾವ ಸೂಳೆ ಮಗ ಇರ್ಬೇಕು ನನ್ನ ಮಗ ಇವ್ನು ನಮ್ಮನ್ನ ಹಾಕ. ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನು ನಮ್ಮನ್ನ ಹುಚ್ಚಿಟಿ ಕರು ಇದ್ದಿ ದೇಶದಾಗೆ ಸಿಗಲ್ಲ.
ನನ್ ಜನ್ಮಕ್ಕೆ ಬೆಂಕಿ ಹಾಕ.
ನಮ್ ಕತೆ ನಮಗ್ ಗೊತ್ತು.
ನಿಮ್ ಕತೆ ನಿಮಗ್ ಗೊತ್ತು.
ಯಾರು ಹೇಳಿ?
ಮತ್ತೆ ಏ ನಿಮ್ ಕತೆ ನಿಮಗ್ ಗೊತ್ತು. ನಾನೇನ್ ನಿಮ್ ಮನೆಗ್ ಮದ್ವೆಗ್ ಬರ್ತೀನಿ, ನನ್ಗೇನ್ ಕರೀ ನನ್ ಗತಿ ಇಲ್ಲ ಅಂತ ಹೇಳಿ ಬಂದಿಲ್ಲ. ನೀನ್ ಲಗುನ್ ಬರಕ್ಕೆ ಬಂದ್ ಕೊಟ್ಟಿದ್ದಲ್ಲ, ಅದಕ್ಕೆ ಕಡೆ ಬರ್ತೀನಿ ಅಂದಿದ್ಯೋ. ನಮ್ಮ ಮನೆಗೆ ಕೂಳಿ ಗತಿ ಇಲ್ದಂಗೆ ಏನ್ ಬಿದ್ದಿಲ್ಲ ನಾವು ಯೋ.
ಅಲ್ಲ ಸ್ವಾಮಿ ಹೇಳಿ, ಯಾರೋ ಇವ್ರು ನಮ್ಗೆ ಯಾರೋ ಫೋನ್ ಮಾಡ್ತಾರಲ್ಲ ಅವ್ರು ಅಂತ ತಿಳ್ಕೊಂಡೆ
ಅಲ್ಲ ಕಣಯ್ಯೋ, ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಾವ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬದುಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಖಂಡಿತ ನಾವು
ಗೊತ್ತಾ ಇಲ್ಲ? ಅಲ್ಲಲ್ಲ, ನಿನ್ ಮನೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಲವ್ ಮಾಡ್ಲಿಲ್ಲ ಅಂದ್ರೆ ನಾನೇನ್ ಬೀದಿಗ್ ಬರಲ್ಲ. ನಮ್ಮಪ್ಪ ಕೋಟ್ಯಾಧೀಶ್ವರ, ನನ್ನ ಎತ್ತ ಕೂಡ ನೀನ್ ಲವ್ ಮಾಡಲ್ಲ, ಅರ್ಥ? ಹೌದಾ ಅಕ್ಕ? ಬನ್ನಿ ಫ್ರೆಂಡ್, ಇನ್ನು ಏನೇನ್ ತಿರ್ತಾ ಇದೆ ಕೇಳ್ಕೊಂಬರೋಣ. ತಿರ್ತಾ ಇದ್ಯಾ? ಏನ್ ತಗೊಂಡಿರ್ಬೋದು ಅಕ್ಕ? ಫ್ರೆಂಡ್ಸ್ ಗೊತ್ತಿರೋ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ಮರಿಬೇಡಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅವರು ರೋಡಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಟ್ರಾಫಿಕ್ ಜಾಮ್ ಮಾಡಿ ಜನರಿಗೆ ತೊಂದರೆ ಕೊಟ್ಟಿದ್ದಾರೆ. ದಯವಿಟ್ಟು ಅವರಿಗೆ
ಹುಡುಗ್ಯಾರ ಪಾರ್ಲರ್ಗೆ ಎದಕ್ಕೆ ಹೋಗ್ತಾರ?
ಚಂದ್ ಕಾಣಕ್, ಚಂದ್ ಕಾಣಕ್, ಚಂದ್ ಕಾಣಕ್.
ಅಂದ್ರೆ ನೀವು ಚಂದ ಇರುದಿಲ್ಲ.
No, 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 no.
ಇನ್ನೊಂದು ಕೆಲವ್ರಿಗೆ ತುಂಬಾ ಚಿಕ್ಕ ವಯಸ್ಸಿಗೆ ಬೆಳೆದ್ನಲ್ಲ ಅನ್ನೋದು ಕೆಲವ್ರಿಗೆ ಹೊಟ್ಟೆ ಉರಿ ಇದೆ ಅದು.
ಅಷ್ಟೇ.
ಅದನ್ನ ನಾನೇನು ಮಾಡೋಕ್ಕಾಗಲ್ಲ. ಇನ್ನೊಂದು, ನಾನು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರೋದಲ್ಲ, ಮತ್ತೊಂದಲ್ಲ, ಜನ ಪ್ರೀತಿಯಿಂದ ನಾನು ಕೊಟ್ಟಿರೋದು, ಅದೊಂದು ಸಂಪಾದನೆ, ಅದೊಂದು ಭಿಕ್ಷೆ ಹಾಕಿದ್ದಾರೆ ಜನ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕೆಲವೊಬ್ರು ನೆಗೆಟಿವ್ ಮಾಡ್ತಾರೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದನ್ನ ನಾವು ನಿಲ್ಸಕ್ಕಾಗಲ್ಲ. ಪಾಪ ಎಲ್ಲೆಲ್ಲೋ ಮೂಲೆಯಿಂದ ಕೂತ್ಕೊಂಡು ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಹೋಗಿ ನಾವು ನಿಲ್ಸಿ ಇದನ್ನ ಮಾಡಿ ಅಂತ.
ಬರೀ ಇಂಥದೆಯಾ?